Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ subscribe ಮಾಡಿಕೊಂಡು ನೋಡತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಹಾಗೇ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ನಾ ಮಾಡುವ ರೆಸಿಪಿ ತರಕಾರಿ ಮತ್ತು ಸಾಸ್ ಇಲ್ಲದೆ ಯಾವ ಥರ ರುಚಿಯಾದ ಎಗ್ ರೈಸ್ ಮಾಡುವುದಂತ ನೋಡ್ಕೊಂಬರೋಣ ಬನ್ನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತೈತಿ, ನೋಡಿದ್ರನ ತಿನ್ಬೇಕು ಅನ್ಸತ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಇಷ್ಟ ಆತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನೇನಾರ ವಾಯ್ಸ್ ಕೊಡೋ ಮುಂದಾಗ ಏನಾರ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬರ್ರಿ, ನಾನು ಒಂದು ಬೌಲು ರೈಸ್ ತೊಗೊಂಡೀನಿ ರೀ, 3 ಮೊಟ್ಟೆ ತೊಗೊಂಡೀನಿ, 2 ಈರುಳ್ಳಿ ತೊಗೊಂಡೀನಿ, 4 ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ, 1 ಟಮಾಟಿ, ರುಚಿ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 4 ಸ್ಪೂನು ಎಣ್ಣೆ, 1 ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಅರ್ಶಿಣ ಪುಡಿ, ಅರ್ಧ ಸ್ಪೂನು ಕೆಂಪು ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಅದಕ್ಕೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಬರ್ರಿ, ಈಗ ನಾನು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ತಕ್ಷಣ ನಾನು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೆನಲ್ರಿ, ಅವನ್ನ ಹಾಕ್ಕೊಂಡು ಫ್ರೈ ಮಾಡ್ತೀನಿ ರೀ. ನೋಡಿರಿ, ನಾನು ಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ನೋಡಿರಿ, ನಾನು 1 ಕಪ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದು ಹಸಿ ವಾಸನೆ ಹೋಗುವರೆಗೂ ನಾವು ಅದನ್ನು ತಿರುಗ್ತಾ ಇರ್ಬೇಕ್ರಿ. ಯಾಕೆ ಹಸಿ ವಾಸನೆ ಎಷ್ಟು ಇರಬಾರ್ದು ರೀ. ನಾವು ಫ್ರೈ ಮಾಡ್ತಾ ಮಾಡ್ತಾ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಕರಿಬೇವು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗುವರೆಗೂ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಹಾಕ್ಕೊಂಡು ಒಂದೊಂದು ಒಂದೊಂದು ಹಾಕ್ಕೊಂಡು ನಾವು ಹಸಿ ವಾಸನೆ ಹೋಗುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕ್ರಿ. ಯಾಕಂದ್ರೆ ನಾವು ಅದನ್ನು ಕೈ ಆಡಿಸ್ತಾ ಇಲ್ಲ ಅಂದ್ರೆ ಒತ್ತು ಚಾನ್ಸ್ ಇರುತ್ತೆ ರೀ. ಹಿಂಗಾಗಿ ನಾವು ಅದನ್ನು ಚಮಚೆಲೆ ಕೈ ಆಡಿಸ್ತಾನೆ ಇರ್ಬೇಕ್ರಿ. ಈಗ ನೋಡಿರಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳತ್ತೀನಿ.
ಅದು ಅದ್ರೊಳಗೆ ಪೂರ್ತಿ ಮಿಕ್ಸ್ ಆಗ್ಬೇಕು ರೀ. ನಾವೇನೋ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳತ್ತೀವಲ್ರಿ, ಅದ್ರೊಳಗೆ ಪೂರ್ತಿಯಾಗಿ ಮಿಕ್ಸ್ ಆಗ್ಬೇಕ್ರಿ ಅದು. ಯಾಕಂದ್ರೆ ಪೂರ್ತಿ ಮಿಕ್ಸ್ ಆಗುವವರೆಗೂ ನಾವು ಫ್ರೈ ಮಾಡಿದ್ರೆ ಹಸಿ ವಾಸನೆ ಎಷ್ಟು ಉಳಿದಿಲ್ಲ ರೀ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಆಗ್ಬೇಕ್ರಿ. ಇವಾಗ ನಾನು ಟಮಾಟಿ ಹಾಕ್ಕೋತೀನಿ ರೀ. ಅದನ್ನು ಕರೆಕ್ಟಾಗಿ ಅದರೊಳಗೆ ಮಿಕ್ಸ್ ಆಗುವವರೆಗೂ ಕಲಸ್ಬೇಕು ರೀ. ಎಲ್ಲ ತರಕಾರಿ ಮೆತ್ತಗೆ ಆಗ್ಬೇಕ್ರಿ. ಕಲರ್ ಚೇಂಜ್ ಆಗುವವರೆಗೂ ನಾವು ಹಂಗೆ ತಿರುತ್ತಾನೆ ಇರ್ಬೇಕು ರೀ. ತಿರುತ್ತಾ ಇರಲಿಲ್ಲ ಅಂದ್ರೆ ತಳ ಅಂಟಿಸ್ಕೊಳೋ ಚಾನ್ಸ್ ಇರುತ್ತೆ ರೀ. ಹಿಂಗಾಗಿ ಅವಾಗವಾಗ ಹಂಗೆ ನಾವು ಚಮಚೆಲೆ ಕೈ ಆಡಿಸ್ತಾ ಇರ್ಬೇಕು ರೀ. ಈಗ ನೋಡಿರಿ, ಹಸಿ ವಾಸನೆ ಎಲ್ಲ ಹೋಯ್ತು, ಫ್ರೈ ಆಯ್ತು. ನಾನು ಅದಕ್ಕೆ ಬೇಕಾಗಿರುವುದು ಏನೇನು ಮತ್ತೆಲ್ಲ ಮಸಾಲೆ ಎಲ್ಲ ಹಾಕ್ಕೋತೀನಿ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ ರೀ, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಹಾಕ್ಕೊಂಡು ಇದನ್ನು ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಎಲ್ಲ ಮಸಾಲೆ ಹಾಕ್ಕೊಂಡು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಅದು ಪೂರ್ತಿ ಫ್ರೈ ಆಗೈತ್ರಿ. ಈಗ ನಾನು 3 ಮೊಟ್ಟೆನ ರೆಡಿ ಮಾಡಿ ಇಟ್ಕೊಂಡ್ನಲ್ರಿ, ಅದನ್ನು ಒಡೆದು ಇದ್ರೊಳಗೆ ಹಾಕ್ಕೋತೀನಿ ರೀ. ಆಲ್ಮೋಸ್ಟ್ ಫ್ರೈ ಆಗೈತ್ರಿ, ಈಗ ಪೂರ್ಣ ಫ್ರೈ ಆಗೈತಿ. ಮೊಟ್ಟೆ ಒಡೆದು ನಾನು ಹಾಕೋತೀನಿ ರೀ ಇದ್ರೊಳಗೆ. ಯಾಕೆ ಮೊಟ್ಟೆ ಡೈರೆಕ್ಟಾಗಿ ಒಡೆದು ಹಾಕ್ಬೇಕು. ನಾವು ಫಸ್ಟಿಗೆ ಒಡೆದೆಲ್ಲ ಮಿಕ್ಸ್ ಮಾಡಿದ್ರೆ ಅದು ಸಣ್ಣ ಆಗತ್ತೆ ರೀ. ಆ ಎಗ್ ರೈಸ್ನೊಳಗೆ ಟೇಸ್ಟ್ ಬರೋಂಗಿಲ್ಲ. ನಾವು ಡೈರೆಕ್ಟಾಗಿ ಒಡೆದು ಹಾಕ್ಕೋಬೇಕು ರೀ. ನಾನು 3 ಎಗ್ ಇಟ್ಕೊಂಡೀನಿ ರೀ, ಆ 3 ಹಾಕ್ಕೋತೀನಿ ರೀ.
ಈಗ ನೋಡಿರಿ, ನಾವು ಅದು ಏನು ಎಗ್ ಒಡೆದು ಹಾಕಿವಲ್ರಿ, ಕರೆಕ್ಟಾಗಿ ಮಿಕ್ಸ್ ಆಗುವರೆಗೂ ನಾವೇನು ಮೊದ್ಲು ಎಲ್ಲ ಹಾಕಿ ಬೇಯಿಸಿ ಇಟ್ಕೊಂಡಿದ್ವಲ್ರಿ, ಅದ್ರೊಳಗೆ ಪೂರ್ತಿ ಮಿಕ್ಸ್ ಆಗ್ಬೇಕು ರೀ. ಹಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾನೆ ಇರ್ಬೇಕು ರೀ. ನಾವು ಕೈ ಆಡ್ಸೋದು ಮಾತ್ರ ಬಿಡಬಾರ್ದು ರೀ. ಗ್ಯಾಸ್ ಮಾತ್ರ ಪೂರ ಸಣ್ಣ ಇಟ್ಕೋಬೇಕು ರೀ. ಒತ್ತೆ ಇಟ್ಕೊಂಡ್ರೆ ತಳ ಹಿಡ್ಕೊಂಬಿಡುತ್ತೆ ರೀ. ಹಿಂಗಾಗಿ ನಾವು ಗ್ಯಾಸು ಸಣ್ಣ ಇಟ್ಕೋಬೇಕು ರೀ. ಇದು ಬುರ್ಜಿಗೆ ಮಾಡ್ತೀವಲ್ರಿ, ಅಷ್ಟು ಆಗುವರೆಗೂ ಇದನ್ನು ಫ್ರೈ ಮಾಡ್ಕೋಬಾರ್ದು ರೀ. ಯಾಕಂದ್ರೆ ಇದ್ರೊಳಗೆ ರೈಸ್ ಹಾಕ್ತೀವಲ್ರಿ, ಸ್ವಲ್ಪ ಇನ್ನು ಹಸಿ ಇರುಕಲೇನ ಅದರಷ್ಟು ಇದನ್ನು ಫ್ರೈ ಮಾಡ್ಕೋಬಾರ್ದು ರೀ. ಇನ್ನು ಸ್ವಲ್ಪ ಹಸಿ ಇರುಕಲೇನ ನಾವು ರೈಸ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ನೀವು ಮೊದ್ಲು ಫುಲ್ ಫ್ರೈ ಮಾಡ್ಕೊಂಬಿಟ್ರೆ ನಾವು ರೈಸ್ ಹಾಕಿಂದ ಅದ್ರೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ ಮತ್ತು ಟೇಸ್ಟು ಚೆನ್ನಾಗಿ ಬರೋದಿಲ್ಲ ರೀ. ಹಂಗಾಗಿ ಇನ್ನೂ ಸ್ವಲ್ಪ ಹಸಿ ಇರುಕಲೇನ ಅದ್ರೊಳಗೆ ನಾವು ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಪೂರ್ತಿ ಒತ್ತು ಹಂಗೆ ನೀವು ಅದನ್ನು ಫ್ರೈ ಮಾಡ್ಕೋಬಾರ್ದು ರೀ. ಇನ್ನೂ ಸ್ವಲ್ಪ ಹಸಿ ಇದ್ದಾಗನ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿರಿ, ನಾನು ರೈಸ್ ಹಾಕ್ಕೊಂಡೇನಿ ರೀ. ಸ್ವಲ್ಪ ಮ್ಯಾಲೆ ನಾನು ಕೆಂಪು ಖಾರದ ಪುಡಿ ಹಾಕ್ಕೋತೀನಿ ರೀ. ಸ್ವಲ್ಪ ಹಸಿ ಕೊತ್ತಂಬರಿ. ನೋಡಿರಿ, ಈ ಥರ ಪೂರ್ಣ ಮಿಕ್ಸ್ ಆಗುವರೆಗೂ ಕಲಸ್ಕೋಬೇಕ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು, ನಿಮ್ಗೆ ಇಷ್ಟ ಆಯಿತೋ ಇಲ್ಲ ಅಂತ ನನ್ನ ಚಾನಲ್ಗೆ ಬಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡಿರಿ, ಎಗ್ ರೈಸು ರೆಡಿ ಆಯ್ತು ನೋಡಿರಿ. ಸೇಮು ರೋಡ್ ಸೈಡ್ ತಿಂತೀವಲ್ರಿ, ಅದೇ ಥರ ರೆಡಿ ಆತ್ರಿ. ನಾವು ಸಡನ್ಲಿ ಮಾಡ್ಕೋಬೋದು ರೀ. ಯಾಕಂದ್ರೆ ಸ್ಕೂಲ್ಗೆ ಹೋಗಾಗಾದ್ರೂ ಮಾಡ್ಕೋಬೋದು, ನಾವು ಸಾಯಂಕಾಲ ಆದ್ರೂ ಮಾಡ್ಕೋಬೋದು. ನಮ್ಗೆ ಯಾವಾಗ ಇಷ್ಟ ತಿನ್ನಬೇಕು ಅನ್ಸುತ್ತೆ ಆವಾಗ ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾನು ಒಂದು ಬೌಲ್ಗೆ ಅದನ್ನು ಹಾಕ್ಕೊಂಡು ನಿಮ್ಗೆ ತೋರಿಸ್ತೀನಿ ರೀ.
ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡೇನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ಗೆ subscribe ಮಾಡಿಕೊಂಡು ನೋಡಿರಿ. ಹಾಗೆ ನಾ ಹಾಕುವಂಥ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು like, ಕಮೆಂಟು ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನೋಡಿರಿ ಯಾವ ಥರ ಬಂದಿದೆ ಅಂತ. ಸೇಮ್ ನಾವು ರೋಡ್ ಸೈಡ್ ಏನು ತೊಗೊಂಡು ತಿಂತೀವಲ್ರಿ, ಸೇಮ್ ಅದೇ ಥರನ ಬರುತ್ತೆ ರೀ. ಯಾಕಂದ್ರೆ ಸಾಸು ನಾನು ಟೇಸ್ಟಿಂಗ್ ಪೌಡ್ರು ಏನೂ ಹಾಕಂಗಿಲ್ಲ ರೀ. ಯಾಕಂದ್ರೆ ಟೇಸ್ಟಿಂಗ್ ಪೌಡ್ರ್ ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೀಗಾಗಿ ನಾನು ಒಟ್ಟು ಟೇಸ್ಟಿಂಗ್ ಪೌಡ್ರು ಯಾವುದಕ್ಕೂ ಯೂಸ್ ಮಾಡಂಗಿಲ್ಲ ರೀ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.